ತಾಯಿ ಕನ್ನಡಾಂಬೆಗೆ ಧಿಕ್ಕಾರ, ಧಿಕ್ಕಾರ.
ಮರಾಠಿ ಪುಂಡರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮರಾಠಿ ಪುಂಡರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಮರಾಠಿ ಪುಂಡರಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕನ್ನಡ ವಿರೋಧಿಗಳಿಗೆ ಧಿಕ್ಕಾರ.
ಧಿಕ್ಕಾರ, ಧಿಕ್ಕಾರ.
ಕನ್ನಡದ ವಿರೋಧಿಗಳಿಗೆ ಧಿಕ್ಕಾರ.
ಕಾಪಾಡಿ, ಕಾಪಾಡಿ.
ಕನ್ನಡಿಗರನ್ನು ಕಾಪಾಡಿ.
ಕಾಪಾಡಿ, ಕಾಪಾಡಿ.
ಕನ್ನಡಿಗರನ್ನು ಕಾಪಾಡಿ.
ಕಾಪಾಡಿ.
ಸರ್ಕಾರಿ ನೌಕರರನ್ನು ಕಾಪಾಡಿ.
ಕಾಪಾಡಿ, ಕಾಪಾಡಿ.
ಸರ್ಕಾರಿ ನೌಕರರನ್ನು ಕಾಪಾಡಿ.
ಮರಾಠಿ ಗೂಂಡಗಳಿಗೆ ಹೇಳಿ ಧಿಕ್ಕಾರ. ಮರಾಠಿ ಗೂಂಡಗಳಿಗೆ, ಅಮಾಯಕ K S R T C ಕಂಡಕ್ಟರ್ ಮೇಲೆ ಹಲ್ಲೆ ಮಾಡಿದ ಮರಾಠಿ ಗೂಂಡರಿಗೆ ಜೈ ಕನ್ನಡಾಂಬೆ.
ಇದೇ ತಿಂಗಳ ಇಪ್ಪತ್ತೊಂದನೇ ತಾರೀಕು ನಮ್ಮ ಬೆಳಗಾವಿ ರಾಜ್ಯ ಕರ್ನಾಟಕ ಸ- ರಸ್ತೆ ಸಾರಿಗೆ ಒಂದು ವಾಹನದಲ್ಲಿ ಅನಪೇಕ್ಷಿತ ವ್ಯಕ್ತಿಗಳು ಅವರು ಪ್ರಯಾಣ ಮಾಡ್ತಾ ಇರ್ತಾರೆ. ಸರ್ಕಾರ ಒಂದು ಆಧಾರ್ ಕಾರ್ಡ್ ಕೊಟ್ಟಿರ್ತಕ್ಕಂಥ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಪ್ರಯಾಣ ಮಾಡಕ್ಕೆ ಅವಕಾಶ ಮಾಡಿಕೊಟ್ಟಿರತ್ತೆ. ಆ ಅವಕಾಶವನ್ನ ಆ ಹೆಣ್ಮಗು ಬಳಸ್ಕೊಳ್ಳತ್ತೆ. ಆ ಹೆಣ್ಮಗು ಬಳಸ್ಕೊಂಡ ನಂತರ ಹಿಂದ್ಗಡೆ ಒಂದ್ ಸೀಟ್ ಇದೆ, ಅದಕ್ಕೂ ಈ ಆಧಾರ್ ಕಾರ್ಡು ಅಂತ ಹೇಳಿದ್ರು. ಆ ವ್ಯಕ್ತಿ ಕಂಡಕ್ಟರ್ ಆಗಿರ್ತಕ್ಕಂಥವ್ರು ಏನ್ ಮಾಡ್ತಾರೆ ಅಂದ್ರೆ, ಮಹಾದೇವಪ್ಪನವರು ಆಧಾರ್ ಕಾರ್ಡ್ ಕೊಟ್ಟಿರೋದು ಬರೀ ಹೆಣ್ಮಕ್ಳಿಗೆ, ಗಂಡ ಮಕ್ಕಳಿಗಲ್ಲ. ಸರ್ಕಾರದ ಯೋಜನೆ ಏನಿದೆಯೋ ಅದನ್ನು ಪಾಲನೆ ಮಾಡುವ ನಿಟ್ಟಿನಲ್ಲಿ ಪ್ರಯತ್ನ ಪಡ್ಬೇಕಾದ ಸಂದರ್ಭದಲ್ಲಿ ಆ ಮರಾಠಿ ಪುಂಡರು ಏನಿದ್ದಾರೆ, ಕನ್ನಡ ವಿರೋಧಿ, ಕರ್ನಾಟಕದಲ್ಲೇ ನೆಲೆಸಿ ಕನ್ನಡ ನೆಲ ಜಲವನ್ನ ಅನುಭವಿಸಿ ಕನ್ನಡದ ಎಲ್ಲಾ ಸೌಕರ್ಯಗಳನ್ನ ಅನುಭವಿಸ್ತಾ ಇರ್ತಕ್ಕಂತ ನಾಲಾಯಕ್ ಜನಗಳು ಎಲ್ಲಿದ್ದಾರೋ ಅವರಲ್ಲಿ ಕೆಲವು ಕಿಡಿಗೇಡಿಗಳು ಕಂಡಕ್ಟರ್ ಮೇಲೆ ಹಲ್ಲೆ ಮಾಡ್ತಾರೆ. ಕಂಡಕ್ಟರ್ ಮೇಲೆ ಹಿಗ್ಗಾಮುಗ್ಗ ಬಾರಿಸಿ ಹಲ್ಲೆ ಮಾಡ್ತಾರೆ. ಅದ್ರಲ್ಲೊಂದು ಅಪ್ರಾಪ್ತ ಹೆಣ್ಮಗುನ ಸೇರ್ಕೊಂಡಿರತ್ತೆ. ಆ ಹೆಣ್ಮಗುವಿನ ಕುಮ್ಮಕ್ಕಿನ ಮೇಲೆ ನಮ್ಮ ಕರ್ನಾಟಕ ಸರ್ಕಾರದ ನೌಕರರಿಗೆ ಮೇಲೆ ಹಲ್ಲೆ ಆಗತ್ತೆ. ಈ ಹಲ್ಲೆಯನ್ನ ಖಂಡಿಸಿ ಆ ವ್ಯಕ್ತಿ ಸೀದಾ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಪೊಲೀಸ್ ಸ್ಟೇಷನ್ ಅಲ್ಲಿ ಹೋದಾಗ ಹಲ್ಲೆ ಮಾಡಿರ್ತಕ್ಕಂಥ ವ್ಯಕ್ತಿಗಳ ಮೇಲೆ ದೂರು ದಾಖಲಿಸಿ ಆ ದೂರನ್ನ ಪಡ್ಕೊಂಡು ಒಂದು ನಾಲ್ಕು ಜನ ಕಿಡಿಗೇಡಿಗಳನ್ನು ಬಂಧಿಸ್ತಾರೆ. ಬಂಧಿಸ್ತಕ್ಕ ಬಂಧಿಸಿರುವ ಸಂದರ್ಭದಲ್ಲಿ ಈ ನಾಲ್ಕು ಜನ ಏನಿದ್ದಾರೆ ಎಂ ಬಿ ಎಸ್ ಪುಂಡರು, ಮಹಾರಾಷ್ಟ್ರ ಏಕೀಕರಣ ಸಮಿತಿ ಅಂತ ಅವ್ರಿಗೆ ಇವಾಗಲೇ ಮೆಟ್ಟೇಟ್ಗಳು ಬಿದ್ದು ಅವ್ರನ್ನ ಯಾರು ಇದುವರೆಗೂ ಶಾಸಕರಾಗಿ ಆಯ್ಕೆ ಆಗ್ಲಿಲ್ಲ. ಈ ಸಂದರ್ಭದಲ್ಲಿ ಅಲ್ಲಿರ್ತಕ್ಕಂಥ ಜನಕ್ಕೆ ನಾವು ಕನ್ನಡಿಗರು, ಕರ್ನಾಟಕದಲ್ಲೆಲ್ಲ ನೆಲ ಜಲವನ್ನು ಅನುಭವಿಸ್ತಾ ಇದ್ದೀವಿ, ನಾವು ಹುಟ್ಟಿರೋ ನೆಲಕ್ಕೆ ನಾವು ಬೆಲೆ ಕೊಡ್ಬೇಕು, ಅದಕ್ಕೆ ಋಣಿಯಾಗಿರ್ಬೇಕನ್ನೋ ಒಂದು ವ್ಯಕ್ತಿಗಳಿದ್ದಾರೆ. ಅದರಲ್ಲಿ ವಿಕೃತವಾಗಿರ್ತಕ್ಕಂಥ ಈ ವ್ಯಕ್ತಿಗಳು ಹಲ್ಲೆ ಮಾಡಿದ ನಂತರ ಅದು ಕೇಸ್ ಕೇಸು ದಾಖಲಾಗತ್ತೆ. ತದನಂತರ ಆ ಮಹಾದೇವಪ್ಪ ಅನ್ನೋ ವ್ಯಕ್ತಿ ಮೇಲೆ ಪೋಕ್ಸೋ ಕೇಸ್ ಅಲ್ಲಿ ಅಲ್ಲಿ ದಾಖಲಿಸ್ತಾರೆ. ಇದು ಎಂತ ವಿಪರ್ಯಾಸ ನೋಡಿ. ಅಲ್ಲ, ಆ ಕಂಡಕ್ಟರ್ ಮಗಳ ತರ ಇರ್ತಾಳೆ, ಅಲ್ಲಿ ಗಲಾಟೆ ಆಗತ್ತೆ, ಎಲ್ರೂ ನೋಡಿದ್ದಾರೆ, ಅಲ್ಲಿ ವಿಡಿಯೋ ಚಿತ್ರೀಕರಣ ಆಗಿದೆ. ಯಾವುದೇ ರೀತಿಯಾದಂತ ವ್ಯವಸ್ಥೆ ಅವ್ಯವಸ್ಥೆಗಳಲ್ಲಿ ಕಾಣಲ್ಲ. ಪೋಕ್ಸೋ ಅನ್ನೋ ಕೇಸನ್ನ ಇವರು ದುರ್ಬಳಕೆ ಮಾಡ್ಕೊಂಡು ಪಾಪ ಮಹಾದೇವಪ್ಪನ ಮೇಲೆ ಹಾಕ್ತಾರೆ. ಇದು ಈ ವ್ಯವಸ್ಥೆಗೆ ಹಿಡಿದಿರ್ತಕ್ಕಂಥ ಕನ್ನಡಿ ಇದು. ಯಾಕಂದ್ರೆ ಪೋಕ್ಸೋ ಕೇಸ್ಗೆ ಅದರದೇ ಆದಂತ ಕೆಲವು ನಿಯಂತ್ರಣಗಳಿದೆ, ಆಚಾರಗಳಿದೆ, ವಿಚಾರಗಳಿದೆ, ನಿಯಮಗಳಿದೆ. ಅದನ್ನ ಯಾವುದನ್ನು ಪಾಲನೆ ಪಾಲನೆ ಮಾಡದಿರಾ K S R T C conductor ಮೇಲೆನೆ ಇವರು ಪೋಕ್ಸೋ ಕೇಸನ್ನ ಬುಕ್ ಮಾಡ್ತಾರೆ ಅಂದ್ರೆ ನಮ್ಮ ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ, ನಮ್ಮ ನಾಳೆ ನಮ್ಮ ಕನ್ನಡಿಗರ ಪರಿಸ್ಥಿತಿ ಏನು? ಹೊರಗಡೆಯಿಂದ ಬರ್ದಿರ್ತಕ್ಕಂಥವ್ರು ಈ ಕನ್ನಡದ ನೆಲ ಜಲವನ್ನ ಪ್ರೀತಿಸ್ಬೇಕಾಗಿತ್ತು. ಅವರೇ ಈ ರೀತಿ ಮಾಡ್ತಾ ಇದ್ದಾಗ ನಾವು ಕನ್ನಡಿಗರಾಗಿ ಎಚ್ಚೆತ್ಕೊಳ್ಳೋದು ಯಾವಾಗ? ನಾವು ಸ್ವಾಭಿಮಾನಿಗಳಾಗೋದಾಗ. ಯಾವ ಕಡೆ ನೋಡಿದ್ರು ಬರೋದು, ಆ ಕಡೆ ಒಬ್ಬ ಬಂದ ಕನ್ನಡಿಗ ಮೇಲೆ ಅಲ್ಲೇ, ಈ ಕಡೆ ಒಬ್ಬ ಬಂದ ಕನ್ನಡಿಗರ ಮೇಲೆ, ಇದೇ ಪರಿಸ್ಥಿತಿ ಮುಂದುವರೆದ್ರೆ ನಾಳೆ ಕನ್ನಡಿಗರು ಇಲ್ಲಿ ಅಲ್ಪಸಂಖ್ಯಾತರಾಗ್ತಾರೆ. ಈ ನಿಟ್ಟಿನಲ್ಲಿ ಮುಳುಬಾಗಿಲಿನ ಕರ್ನಾಟಕ ರಕ್ಷಣಾ ವೇದಿಕೆ ಹಾಗೂ ಆ ಅಲ್ಲ, ಇನ್ನೊಂದು ಕೊಡಿ, ಅದು ಒಂದೇ ಒಂದು. ಅದೇ ರೀತಿ ಇಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ, ಕರ್ನಾಟಕ ರಕ್ಷಣಾ ವೇದಿಕೆಯ ಆ ಪ್ರವೀಣ್ ಕುಮಾರ್ ಬಳಗ ಹಾಗೂ ಡಿ ವಿ ಜಿ ಕನ್ನಡ ಸಂಘ ಹಾಗೂ ಎಲ್ಲ ಕನ್ನಡ ಪರ ಸಂಘಟನೆಗಳ ಒಕ್ಕೂಟದಿಂದ ಈ ದಿನ ನಮ್ಮ ಬೇಸರವನ್ನ, ನಮ್ಮ ವ್ಯವಸ್ಥೆಯನ್ನ ನಮ್ಮ ವ್ಯವಸ್ಥೆಯನ್ನ ಆಗಿರ್ತಕ್ಕಂಥ ಲೋಪಗಳನ್ನ ತಿದ್ದು ತಿದ್ದಬೇಕು ಅಂತ ಹೇಳಿ ಈ ಸರ್ಕಾರದ ಮೇಲೆ ನಾವು ಒತ್ತಡ ಹಾಕ್ತಾ ಇದ್ದೇವೆ. ಇದೇ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಿದಲ್ಲಿ ಕನ್ನಡಿಗರು ಎಚ್ಚೆತ್ತುಕೊಂಡು ಉಗ್ರವಾದ ಹೋರಾಟ ಮಾಡುವ ದಿನಗಳು ದೂರ ಇರಲ್ಲ. ಈ ಸಂದರ್ಭದಲ್ಲಿ ನಮ್ಮ ಒಂದು ವಿಚಾರಧಾರೆಯನ್ನ ಸರ್ಕಾರಿ ಮಟ್ಟಕ್ಕೆ ಮುಟ್ಟಿಸ್ಬೇಕಂತೇಳಿ ನಮ್ಮ ಸರ್ವೇಶ್ ಅವರು ಮತ್ತೆ ಕೊಂಡಪ್ಪನವ್ರು ಬಂದಿದ್ದಾರೆ. ತಹಸೀಲ್ದಾರ್ ಅವರು ಕಾರಣಾಂತರಗಳಿಂದ ಜನಪರ ಉತ್ಸವದಲ್ಲಿ ಭಾಗವಹಿಸಿದ್ರೆ ಅವ್ರು ಇಲ್ಲದ ಕಾರಣ ಅವರ ಗೈರು ಹಾಜರಿ ಇವರು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ಕೋತಾ ಇದ್ದೇವೆ. ಸರ್, ಇಲ್ಲಿ ನಮ್ದು ಕರ್ನಾಟಕ ರಕ್ಷಣಾ ವೇದಿಕೆ, ಡಿ ವಿ ಜಿ ಕನ್ನಡ ಸಂಘ ಮತ್ತೆ ಕರ್ನಾಟಕ ರಕ್ಷಣಾ ವೇದಿಕೆ, ಇನ್ನೊಂದು ಇದು ಪ್ರವೀಣ್ ಕುಮಾರ್ ಬಳಗ ಒಂದಿದೆ, ಮತ್ತೆ ಚಳುವಳಿ ಚಲಪತಿ ಅವ್ರದ್ದು ಒಂದು ಇದಿದೆ.
ಚಲಪತಿ ಅವರದನ ಒಂದಿದೆ.
ನಾವಿವೆಲ್ಲ ಸೇರಿ ನಾವು ಒಟ್ಟಾಗಿ ನಿಮ್ಗೆ ಕೊಡ್ತಾ ಇದ್ದೀನಿ. ದಯವಿಟ್ಟು ನಮ್ಮ ಇದನ್ನ ಸರ್ಕಾರಕ್ಕೆ ಮುಟ್ಟಿಸ್ಬೇಕು.
ಸರ್ಕಾರಕ್ಕೆ ಕಳಿಸ್ಬೇಕು.
ಸರ್ಕಾರಕ್ಕೆ ಸಲ್ಲಿಸಿ ಕೂಡಲೇ ಅದ್ರ ಬಗ್ಗೆ ಕ್ರಮ ಕೈಗೊಳ್ಳಬೇಕಾಗಿ.
ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಬನ್ನಿ ಪ್ರಕಾಶ್, ಬಾ ಸೇರ್ಕೊಂಬರ
ಬನ್ನಿ ಗೌಡ್ರ.
ಒಂದ್ ಕೈ ಕೊಡ ಹಂಗೆ, ಅಲ್ಲಿಂದ ಕೊಡ ಅನ್ಸ.
ಬಾಮ್ಮ.
ಇನ್ನ ಯಾರಾದ್ರೂ ಮಾತಾಡೋರು ಇದ್ದೀರಾ?
ಹರೀಶಣ್ಣ.
ಬಾ ಮಾತಾಡೋ ಹರೀಶ್.
ಇಲ್ಲಿ ಸೇರಿರ್ತಕ್ಕಂತ ಕನ್ನಡ ಮನಸ್ಸುಗಳಿಗೆ ನಮಸ್ಕರಿಸ್ತಾ, ಏನಿವತ್ತು ನಮ್ಮ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಒಟ್ಟಾಗಿ ಏನೀಗ ಬೆಳಗಾವಿಯಲ್ಲಿ ಒಬ್ಬ K S R T C conductor ಮೇಲೆ ಹಲ್ಲೆ ಮಾಡಿದ್ದಾರೆ ಯಾರೋ ಎಂ ಇ ಎಸ್ ಪುಂಡರು, ಅವ್ರ ವಿರುದ್ಧ ಒಂದು ಖಂಡನೀಯ ಕಾರ್ಯಕ್ರಮವನ್ನು ಮಾಡ್ತಾ ಇವತ್ತೇನು ನಮ್ಮ ತಾಲೂಕು ಕಚೇರಿ ಹತ್ರ ಎಲ್ಲಾ ನಮ್ಮ ಕನ್ನಡ ಪರ ಸಂಘಟನೆಗಳು ಸೇರಿ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ಏನೀಗ ಎಂ ಇ ಎಸ್ ಪುಂಡರು, ಈಗಾಗ್ಲೇ ನಾವು ಎಂ ಇ ಎಸ್ ಮೇಲೆ ಸುಮಾರು ಮನವಿಗಳನ್ನ ಕೊಟ್ಟಿದ್ದೀವಿ. ದಯವಿಟ್ಟು ಸರ್ಕಾರ ಈಗಾಗ್ಲೇ ಎಚ್ಚೆತ್ಕೊಂಡು, ಯಾವ ಸರ್ಕಾರನೇ ಆಗ್ಲಿ, ನಮ್ದು ಇದೇ ಸರ್ಕಾರ ಅಂತ ಏನಿಲ್ಲ, ಯಾವ ಸರ್ಕಾರ ಬಂದ್ರು ನಮ್ ಕನ್ನಡಿಗರನ್ನೇ ಕಡೆಗಣಿಸ್ತಾರೆ. ದಯವಿಟ್ಟು ಇನ್ನು ಮುಂದೆ ಆದ್ರೂ ಇದನ್ನ ಎಚ್ಚೆತ್ಕೊಂಡು ನಮ್ ಕನ್ನಡಿಗರಿಗೆ ರಕ್ಷಣೆ ಕೊಡಿ. ಇಲ್ದಿದ್ರೆ ಮುಂದಿನ ದಿನಗಳಲ್ಲಿ ನಮ್ ಕನ್ನಡಿಗರೇ ಸೇರಿ ಒಂದು ಕನ್ನಡ ಕನ್ನಡ ಪಕ್ಷವನ್ನ ಕಟ್ತೀವಿ. ಇದೊಂದು ಎಚ್ಚರಿಕೆಯನ್ನ ರವಾನೆ ಮಾಡ್ತಾ ಇದೀವಿ ಇಲ್ಲಿಂದ ನಮ್ಮ Mulbagal ತಾಲೂಕಿಂದ. ದಯವಿಟ್ಟು ಎಚ್ಚೆತ್ಕೊಳ್ಳಿ. ಯಾವುದೇ ಸರ್ಕಾರ ಆಗ್ಲಿ, ನೀವು ಯಾವ ಸರ್ಕಾರ ಬಂದ್ರು ನಮ್ಮ ಕನ್ನಡಿಗರನ್ನೇ ಕೆಣಕ್ತಾ ಇದ್ದೀರಾ. ದಯವಿಟ್ಟು ನಮ್ಮ ಕನ್ನಡಿಗರಿಗೆ ಅವಕಾಶ ಕೊಡಿ, ನಮ್ಮ ಕನ್ನಡಿಗರನ್ನ ಉಳಿಸಿ ಬೆಳೆಸಿ ಹಾಗೂ ನಮ್ಮ ಕನ್ನಡ ಕನ್ನಡವನ್ನ ಉಳಿಸ್ಬೇಕು ಅಂತ ಹೇಳ್ತಾ, ಇನ್ನೊಂದು ಸತಿ ಇದೇ ಈಗ ನಾವು ಆ ಸಾಂಕೇತಿಕವಾಗಿ ಒಂದು ಪ್ರತಿಭಟನೆ ಮುಖಾಂತರ ಒಂದು ಮನವಿಯನ್ನು ಕೊಟ್ಟಿದ್ದೀವಿ. ಇದೇ ಮುಂದುವರೆದಲ್ಲಿ ನೀವು ಈಗಾಗ್ಲೇ ಎಚ್ಚೆತ್ಕೊಂಡು ಅವ್ರು ಯಾರು ಈಗ ಸುಳ್ಳು ಕೇಸನ್ನ ದಾಖಲೆ ಮಾಡಿದರೆ ಅದನ್ನ ಅಮಾನತ್ ಮಾಡ್ಬೇಕು, ಮತ್ತೆ ಅವರಿಗೆ ನ್ಯಾಯವನ್ನು ಒದಕ ಒದಗಿಸ್ಕೊಡ್ಬೇಕು. ಇಲ್ಲದಿದ್ದಲ್ಲಿ ಎಲ್ಲಾ ಕನ್ನಡ ಪರ ಸಂಘಟನೆಗಳು ಒಕ್ಕೊರಳಿನಿಂದ ಒಂದು ಉಗ್ರವಾದ ಹೋರಾಟವನ್ನ ಹಮ್ಮಿಕೊತೀವಿ ಅಂತ ಹೇಳ್ತಾ ಇಲ್ಲಿಗೆ ಬಂದಿರತಕ್ಕಂತ ಎಲ್ಲಾ ಕನ್ನಡ ಮನಸ್ಸುಗಳಿಗೆ ವಂದಿಸ್ತಾ ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಹ್ಮ್ ಮಾತಾಡ.
ಇಲ್ಲಿ ಸೇರುವಂತ ಎಲ್ಲಾ ಕನ್ನಡ ಮನಸ್ಸುಗಳಿಗೂ ನಮಸ್ಕರಿಸ್ತಾ, ಇವತ್ತು ನಾವು ಸೇರುವಂತ ವಿಷಯ ತಮ್ಗೆಲ್ರಿಗೂ ಗೊತ್ತಿರುವಂತದ್ದೇ. ಮಾಧ್ಯಮಗಳ ಮುಖ- ಮುಖಾಂತರ ಮತ್ತೆ ಸುದ್ದಿವಾಹಿನಿಗಳ ಮುಖಾಂತರ ಎಲ್ಲರೂ ಆ ಎಲ್ರಿಗೂ ಗೊತ್ತಿರುತ್ತೆ. ಕಾರಣ ಏನಪ್ಪಾ ಅಂದ್ರೆ, ಬೆಳಗಾವಿ ಜಿಲ್ಲೆಯ ಸೂಳೆಬಾವಿ ಅನ್ನೋ ಒಂದು ಗ್ರಾಮದಲ್ಲಿ ನಮ್ಮ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ಸಂಸ್ಥೆಯ ನೌಕರರಾದಂತಹ ನಿರ್ವಾಹಕರ ಮೇಲೆ ಈ ಕೆಲವು ಒಂದು ನಾಲ್ಕು ಜನ ಹೆಸರು ಮಾತ್ರ ಮೆನ್ಷನ್ ಆಗಿದೆ. ಇದ್ರಲ್ಲಿ ಬಂದು ಮಾರುತಿ, ರಾಹುಲ್, ರಾಜು ಮತ್ತು ಬಾಲು ಅಂತ ಈ ನಾಲ್ಕು ಜನರು ಒಬ್ಬ ನಿರ್ವಾಹಕನ ಕರ್ತವ್ಯ ನಿರ್ವಹಿಸ್ತಾ ನಿರ್ವಾಹಕನ ಮೇಲೆ ಹಿಗ್ಗಾಮುಗ್ಗ ಥಳಿಸಿ ಅವ್ರನ್ನ ಅವರ ಕರ್ತವ್ಯಕ್ಕೆ ಅಡ್ಡಿಪಡಿಸಿ ಅವ್ರ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಿ ಅವ್ರ ವಿರುದ್ಧನೇ ಒಂದು ಕೆಟ್ಟ ದೃಷ್ಟಿಯಿಂದ ಹೆಣ್ಮಕ್ಳು ನೋಡ್ದ ಅಂತ ಹೇಳ್ಬಿಟ್ಟು ಒಂದು ದೂರನ್ನು ದಾಖಲಿಸ್ತಾರೆ. ಇದು ನಿಜವಾಗ್ಲೂ ನಾಚಿಕೆಗೇಡಿನ ವಿಷಯ ಇದು. ಯಾಕಂದ್ರೆ ಒಬ್ಬ ತಂದೆ ಸ್ಥಾನದಲ್ಲಿರುವಂತಹ ವ್ಯಕ್ತಿ ತನ್ನ ಪಾಡಿಗೆ ತನ್ನ ಕೆಲಸ ನಿರ್ವಹಿಸ್ಕೊಂಡು ಹೋಗ್ತಾ ಇದ್ರೆ ಅಲ್ಲಿ ನೀನ್ ಮರಾಠಿ ಮಾತಾಡು, ನಿನ್ ಮರಾಠಿ ಭಾಷೆ ಮಾತಾಡೋದು ಬರಲ್ವಾ ಅಂತಾರೆ. ನೋಡಿ, ನಿಮ್ ಮರಾಠಿ ಇರ್ಲಿ, ಬೇರೆ ಯಾವ್ದೇ ಭಾಷೆ ಇರ್ಲಿ, ನಿಮ್ಮ ಮನೆ ಭಾಷೆ ನಿಮ್ಮ ಮನೇಲಿ ಮಾತಾಡ್ಕೊಳ್ಳಿ. ಕನ್ನಡದಲ್ಲಿ ಕರ್ನ ಕನ್ನಡವೇ ಸಾರ್ವಭೌಮ ಭಾಷೆ, ಕನ್ನಡವೇ ಅಗ್ರಗಣ್ಯ ಭಾಷೆ, ಕನ್ನಡವೇ ನಮ್ಮ ಎಲ್ಲರ ಒಂದು ಆಡಳಿತ ಭಾಷೆ. ಕನ್ನಡಕ್ಕೆ ಗೌರವ ಕೊಡ್ದವನು ಕರ್ನಾಟಕದಲ್ಲಿರಕ್ಕೆ ನಾಲಾಯಕಲ್ಲ, ಅವನು ನಾಲಾಯಕ ಅವನು.
ಕನ್ನಡ ಕರ್ನಾಟಕದಲ್ಲಿ ಕನ್ನಡಕ್ಕಾಗ್ಲಿ, ಕನ್ನಡ ನಾಡು ನುಡಿ ನೆಲ ಜಲ ಏನೇ ವಿಷಯದಲ್ಲಿ ಏನೇ ತೊಂದರೆ ಆದ್ರೂ ನಾವು ಕನ್ನಡ ರಕ್ಷಣಾ ವೇದಿಕೆ ಏನ್ ಇಲ್ಲಿ ಎಲ್ಲ ಸೇರಿದೀವಿ ಎಲ್ಲರೂ ಒಕ್ಕಲಿನಿಂದ ಹೋರಾಟ ಮಾಡಿ ಅವರ ವಿರುದ್ಧವಾಗಿ ಕಠಿಣ ಕ್ರಮ ಕೈಗೊಳ್ಳೋವರೆಗೂ ನಾವು ಬಿಡಲ್ಲ ಅಂತ ಹೇಳ್ಬಿಟ್ಟು ಕರ್ನಾಟಕ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತಾ ಇದೀವಿ. ದಯವಿಟ್ಟು ಅವರ ಒಂದು ಏನ್ ಅವ್ರ ಮೇಲೆ ಕೇಸ್ ದಾಖಲಾಗಿದೆ, ಈ ಕೂಡ ಆ ಕೇಸನ್ನು ಹಿಂಪಡೆದು ಆ ಯಾವ ಪುಂಡ್ರು ಅವ್ರ ಮೇಲೆ ದೌರ್ಜನ್ಯ ಮಾಡಿದ್ದಾರೆ, ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ, ಅವ್ರನ್ನ ಉಗ್ರವಾಗಿ ಶಿಕ್ಷೆ ಮಾಡಿ ಶಿಕ್ಷೆ ಮಾಡಿ ಅವ್ರನ್ನೆಲ್ಲರನ್ನು ಈ ಕೂಡಲೇ ಅವ್ರನ್ನ ದಸ್ತಗಿರಿ ಮಾಡ್ಬೇಕಂತ ಹೇಳ್ಬಿಟ್ಟು ನಾನು ಗೃಹ ಇಲಾಖೆ ಮಂತ್ರಿಗಳಲ್ಲಿ ಮನವಿ ಮಾಡ್ಕೊಳ್ತಾ, ಏನು ಮುಂದಿನ ದಿನಗಳಲ್ಲಿ ಈ ರೀತಿ ಯಾವಾಗ ನೋಡಿದ್ರು ಮಹಾರಾಷ್ಟ್ರದಲ್ಲಿ, ಮಹಾರಾಷ್ಟ್ರ ಗಡಿ ಭಾಗದಲ್ಲಿ ಈ ಎಂ ಎಸ್ ಪುಂಡ್ರ ಒಂದು ಹಾವಳಿ ಬಹಳಷ್ಟು ನಡೀತಾ ಇದೆ. ಸೊ ಇದನ್ನು ಕಡಿವಾಣ ಹಾಕ್ಬೇಕು. ಈ ಒಂದು ಮುಂದಿನ ದಿನಗಳಲ್ಲಿ ಇಂತಹ ಅಹಿತಕರ ಘಟನೆ ನಡಬಾರ್ದು ಅಂತ ಹೇಳ್ಬಿಟ್ಟು ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡ್ತಾ, ಇವತ್ತು ನಾವೆಲ್ಲ ಸೇರಿ ಎಲ್ಲ ಹಿರಿಯರೆಲ್ಲರೂ ಸೇರಿ ಏನು ಈ ಒಂದು ಮನವಿ ಕೊಡ್ತಾ ಇದ್ದೀರಾ, ಈ ಮನವಿಯನ್ನು ಈ ಕೂಡಲೇ ತಾವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿ ಇದರ ಒಂದು ಆ ಪ್ರಗತಿ ಏನಾಗಿದೆ ಅಂತ ಹೇಳ್ಬಿಟ್ಟು ನಮಗೆ ಈ ಕೂಡಲೇ ತಿಳಿಸ್ಬೇಕಂತ ಹೇಳ್ಬಿಟ್ಟು ನಾನು ಇವರಲ್ಲಿ ಮನವಿ ಮಾಡ್ಕೊಳ್ತಾ, ಗ್ರೇಡ್ ಟೂ ತಹಸೀಲ್ದಾರಲ್ಲಿ ಮನವಿ ಮಾಡ್ಕೊಳ್ತಾ, ಇಲ್ಲಿ ಎಲ್ಲ ಸೇರಿರುವಂತ ಕನ್ನಡ ಮನುಷ್ಯರಿಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಹೇಳ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಂತ.
ಬೆಳಗಾವಿನಲ್ಲಿ ನಡೆದಂತ ಒಂದು ಹೀನ ಕೃತ್ಯ, ಕನ್ನಡ ಮಾತಾಡ್ಲಿಲ್ಲ ಅಂತಕ್ಕಂಥ ಏಕ ಕಾರಣಕ್ಕೆ ಕೆ ಎಸ್ ಆರ್ ಟಿ ಸಿಬ್ಬಂದಿ ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿರ್ತಕ್ಕಂಥ ಆ ಮಹಾರಾಷ್ಟ್ರ ಭಾಷಿಕರ ಪುಂಡ್ರ ಒಂದು ಹಾವಳಿ ಏನಿದೆ ಅದು ಇತ್ತೀಚೆಗೆ ಕಡಿಮೆ ಆಗಿತ್ತು ಅಂತ ಅಂದ್ಕೊಂಡಿದ್ವಿ. ಆದ್ರೆ ಮತ್ತೆ ಅವರು ಬಾಲ ಮುದುರ್ಕೊಂಡಿದ್ದ ಬಾಲ ಬಿಚ್ಚಿದ್ದಾರೆ. ಸೊ ಕನ್ನಡ ಅದಕ್ಕೆ ಕನ್ನಡಿಗರಾಗಿರ್ತಕ್ಕಂಥ ನಾವು ಅದೇ ರೀತಿಯಾಗಿ ಪ್ರತ್ಯುತ್ತರ ಕೊಡಬೇಕಾಗಿದೆ. ಯಾವುದೇ ಕಾರಣಕ್ಕೆ ಕನ್ನಡ ನಾಡಿನಲ್ಲಿ ಕನ್ನಡವೇ ಸಾರ್ವಭೌಮ, ಇದರ ಯಾರೇ ಅಡ್ಡಿ ಬಂದರೂ ಕೂಡ ಕನ್ನಡಿಗರು ಸಹಿಸೋದಿಲ್ಲ ಅಂತಕ್ಕಂಥ ಒಂದು ಮಾತನ್ನು ಹೇಳೋ ಸಂದರ್ಭದಲ್ಲಿ ಇವತ್ತೇನ್ ನಾವು ಇನ್ನು ಮಾರಿಹಾಳ ಬೆಳಗಾಂ ಜಿಲ್ಲೆಯಲ್ಲಿ ನಡೆದಿರ್ತಕ್ಕಂಥ ಕೃತಿಯನ್ನ ಬಡ ಕಟುವಾಗಿ ಖಂಡಿಸ್ತಾ ಇವತ್ತು ಪ್ರತಿಭಟನೆಯನ್ನ ಇವತ್ತು ದಾಖಲಿಸ್ತಾ ಇದ್ದೀವಿ. ತಾಲೂಕು ಆಡಳಿತ ಈ ಒಂದು ಪ್ರತಿಭಟನೆಯ ಮನವಿಗಳನ್ನ ಸ್ವೀಕರಿಸಿ ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿ ರಾಜ್ಯ ಸರ್ಕಾರ ಸೂಕ್ತ ವ್ಯವಸ್ಥೆ ಮಾಡುವ ನಿಟ್ಟಿನಲ್ಲಿ ತಾವು ಅದಕ್ಕೆ ರಾಜ್ಯ ಸರ್ಕಾರ ಕಳಿಸಿಕೊಡ್ಬೇಕು ಅಂತ ಕೇಳ್ತಾ, ಸರ್ಕಾರಗಳು ಯಾವುದೇ ಇರಲಿ ಕನ್ನಡದ ಬಗ್ಗೆ ಕನ್ನಡಕ್ಕೆ ಆಪತ್ತು ಬಂದಾಗ ಎಲ್ಲರೂ ಕೂಡ ಮೈಕೊಡು ನಿಂತ್ಕೋಬೇಕು ಅಂತೇಳಿ ಹೇಳ್ತಾ ಈ ಸಂದರ್ಭದಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಅದಕ್ಕೆ ಈ ಒಂದು ಧರಣಿಗೆ ಭಾಗವಹಿಸಿ ಸಂಪೂರ್ಣ ಸಹಕಾರವನ್ನು ಕೊಡ್ತಾ ಇದ್ದೀವಿ. ನಮಸ್ಕಾರ.
ರಸ್ತೆ ಸಾರಿಗೆ ಸಂಸ್ಥೆನಲ್ಲಿ ಇವತ್ತು ಕಾರ್ಯ ನಿರ್ವಹಿಸಿರುವ ನಮ್ಮ ಕಂಡಕ್ಟರ್ ಮೇಲೆ ಅವರ ಮೇಲೆ ಹಲ್ಲೆ ಮಾಡಿದ್ದಾರೆ. ನಮ್ಮ ಕನ್ನಡಿಗರು ನಾವು ಇಷ್ಟೆಲ್ಲ ಅಂತ ಹೇಳ್ಬಿಟ್ಟು ಎಲ್ಲದಕ್ಕೂ ಸೌಕರ್ಯ ಮಾಡಿಕೊಂಡು ಒಳ್ಳೆ ಸ ಇದು ವ್ಯವಸ್ಥೆ ಮಾಡ್ತಾ ಇದೀವಿ ಅಂತ ಇದ್ರಲ್ಲಿ ಅವರು ಖಂಡಿಸಿ ನಮ್ಮ ಇವ್ರನ್ನ ಕಂಡಕ್ಟರ್ ಸಾಹೇಬರು ಹೊಡೆದಿದ್ದಾರೆ. ಹೊಡೆದು ಅವ್ರಿಗೆ ಎಷ್ಟು ಬೇಕು ಹಲ್ಲೆ ಮಾಡಿದ್ದಾರೆ. ಸರ್ಕಾರ ಗಮನಕ್ಕೆ ತರಲಿ, ಇವ್ರನ್ನ ಇದು ಮಾಡಿಸಿ ಅವ್ರ ಮೇಲೇನೆ ಕೇಸ್ ಹಾಕಿದ್ದಾರೆ. ಇದನ್ನೆಲ್ಲ ನೀವು ಹಿಂಪಡಿಬೇಕು, ಅವ್ರಿಗೆ ನೀವು ಇದು ಮಾಡಿ ಫಸ್ಟ್ ನಾವು ಅವ್ರಿಗೆ ಅನುಕೂಲ ಮಾಡ್ಕೊಡ್ಬೇಕಂತ ಸರ್ಕಾರಕ್ಕೆ ನಾವು ಮನವಿ ಪತ್ರವನ್ನು ಕೊಡ್ತಾ ಇದ್ದೀವಿ. ಬಂದು ಅವನಿಗೆ ಇದು ಮಾಡಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ದಿವಸ Mulbagal ತಾಲೂಕಿನ ಕನ್ನಡ ಪರ ಸಂಘಟನೆಗಳಿಂದ ಹಮ್ಮಿಕೊಂಡಿರುವಂತಹ ಈ ಒಂದು ಪ್ರತಿಭಟನೆಯ ಮನವಿಯನ್ನು ಸ್ವೀಕರಿಸ್ತಾ ಇದ್ದೀನಿ. ಇದರ ಮುಖ್ಯ ಪ್ರತಿಭಟನೆಯ ಮುಖ್ಯ ಉದ್ದೇಶ ಏನಂದ್ರೆ, ಇಪ್ಪತ್ತೊಂದು ಎರಡು ಇಪ್ಪತ್ತೈದರಂದು ಬೆಳಗಾವಿಯಲ್ಲಿ K S R T C ನಿರ್ವಾಹಕರ ಮೇಲೆ ನಡೆದಿರುವಂತಹ ಹಲ್ಲೆಯನ್ನ ಖಂಡಿಸಿ ಇವತ್ತು ಇಲ್ಲಿ ಪ್ರತಿಭಟನೆಯನ್ನ ಮಾಡಿದ್ದಾರೆ.
ಒಬ್ಬ ಕನ್ನಡಿಗನಾಗಿ ಇವತ್ತು ನಮ್ಮ ಕರ್ನಾಟಕ ರಾಜ್ಯದ ಜಲ, ಪರಿಸರ ಎಲ್ಲವನ್ನು ಸಹ ಸಂರಕ್ಷಣೆ ಮಾಡುವಂತಹ ನಿಟ್ಟಿನಲ್ಲಿ ಇವತ್ತು ಕರ್ನಾಟಕ ಸರ್ಕಾರ ಕೆಲಸ ಮಾಡ್ತಾ ಇದೆ. ಈ ಒಂದು ಏನು ಹಲ್ಲೆ ಮಾಡಿದ್ದಾರೆ, ಈ ಹಲ್ಲೆಯ ಮನವಿಗಳನ್ನ ಈಗಾಗಲೇ ಎಲ್ಲಾ ಜಿಲ್ಲೆಗಳಿಂದನೂ ಸಹ ಕರ್ನಾಟಕ ಸರ್ಕಾರದ ಗಮನಕ್ಕೆ ಬಂದಿದೆ. ಖಂಡಿತ ನಮ್ಮ ಸರ್ಕಾರ ಅವರ ಮೇಲೆ ಕಠಿಣವಾದಂತಹ ಶಿಕ್ಷೆಯನ್ನ ವಿಧಿಸಲು ಎಲ್ಲಾ ರೀತಿಯ ಕ್ರಮವನ್ನು ತಗೊಳ್ತದೆ. ಅದರ ಜೊತೆಗೆ ಮುಂಬರುವ ಈ ತರ ಏನು ಹಲ್ಲೆಗಳು ನಡೀತಾ ಇದೆ, ಅದನ್ನು ಸಹ ತಡೆಗಟ್ಟಲು ನಿಟ್ಟಿನಲ್ಲಿ ಈಗಾಗಲೇ ಮಾನ್ಯ ಮುಖ್ಯಮಂತ್ರಿಗಳು ಕ್ರಮವನ್ನ ವಹಿಸ್ತಾ ಇದ್ದಾರೆ. ಅದರಿಂದ ಒಂದು ಮನವಿ ಏನಂದ್ರೆ, ಒಬ್ಬ ಸರ್ಕಾರಿ ನೌಕರನ ಮೇಲೆ ಯಾರೇ ಹಲ್ಲೆ ಮಾಡಿದ್ರು ಸಹ ಅದು ನಾನ್ ಬೇಲಬಲ್ ಅಫೆನ್ಸ್ ಆಗಿರ್ತದೆ. ಅದರಿಂದ ಕೂಡಲೇ ಅವರನ್ನ ಬಂಧಿಸಿ ಶಿಕ್ಷೆಗೆ ಒಳಪಡಬೇಕಂತೇಳಿ ನಾನು ಸಹ ಮನವಿ ಮಾಡ್ಕೊಳ್ತಾ ಇದ್ದೀನಿ ಸರ್ಕಾರ ನೌಕರ ಪರವಾಗಿ. ಹಾಗೂ ನಮ್ಮ ಕನ್ನಡ ಸಂಘದ ಸಂಘಟನೆಗಳು ಏನು ಮನವಿ ಕೊಟ್ಟಿದ್ದಾರೆ, ಅದನ್ನ ಸರ್ಕಾರಕ್ಕೆ ಗಮನಕ್ಕೆ ತರುವ ಮೂಲಕ ಮುಂಬರುವ ದಿನಗಳಲ್ಲಿ ಈ ತರ ಅಹಿತಕರ ಘಟನೆ ನಡೆಯದಂತೆ ನಡೆಯಲು ನಮ್ಮ ಸರ್ಕಾರ ಕ್ರಮ ವಹಿಸ್ತದೆ ಅಂತೇಳಿ ನಾನು ತಮಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.